ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವೆಲ್ಲರಿಗೂ ಎಲ್ಪ್ ಆಗುವಂಥದ್ದು ಇದು ವಿಡಿಯೋ. ಎಲ್ಲರೂ ಈ ವಿಡಿಯೋನ ನೋಡಿ ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, L I C ಅಂದರೆ ಎಲ್ಲರಿಗೂ ಗೊತ್ತಿದೆ. ಎಲ್ ಐ ಸಿನ ಹಾಂ ಎಲ್ಲರಿಗೂ ಗೊತ್ತು. ಇವಾಗ ಯಾರಾದರೂ ಒಬ್ಬ ವ್ಯಕ್ತಿಗೆ ಹೋಗ್ಬಿಟ್ಟು ಸಡನ್ನಾಗಿ ನೀವು ಇನ್ಸೂರೆನ್ಸ್ ಮಾಡಿಸಿದ್ದೀರಾ ಅಂತ ಕೇಳಿ, ಹೀಗೆ ಕಾಮನ್ನಾಗಿ ಮಾತಾಡೋ ಥರ ಮಾತಾಡಿ, ಇನ್ಸೂರೆನ್ಸ್ ಮಾಡಿಸಿದ್ದೀರಾ ಅಂದ ತಕ್ಷಣ ಅವರಿಗೆ ಸಡನ್ನಾಗಿ ನೆನಪಾಗೋದೇನು ಹೇಳಿ? L I C. L I C ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಹಾಂ, ಇನ್ಸೂರೆನ್ಸ್ ಮಾಡಿಸಿದ್ದೀನಿ, ನನ್ನ ಮಗಳ ಹೆಸರಲ್ಲಿ ಒಂದಿದೆ, ನನ್ನ ಹೆಸರಲ್ಲಿ ಒಂದಿದೆ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬೊಬ್ರಿಗೆ ಇಷ್ಟಿಷ್ಟು ಮಾಡಿಸಿದ್ದೀನಿ, ಇಲ್ಲ ಏನೆಲ್ಲ ಹೇಳ್ತಾರೆ L I C ಬಗ್ಗೆ. ಆದರೆ ಅವರಿಗೆ ಎಷ್ಟೋ ಜನಕ್ಕೆ, ಅವರಿಗೆ ಅಂತಲ್ಲ ತುಂಬ ಜನಕ್ಕೆ ಹೆಲ್ತ್ ಇನ್ಸೂರೆನ್ಸ್ ಬಗ್ಗೆ ಏನು ಗೊತ್ತೇ ಇರೋದಿಲ್ಲ. ಇದು ಒಂದು ಇನ್ಸೂರೆನ್ಸ್ ಇದೆಯಾ ಅಂತ ಕೇಳ್ತಾರೆ. ತುಂಬ ಜನ ಹೌದಾ, ಈ ಥರನೂ ಇದೆಯಾ ಅಂತ, ಈ ಥರನೂ ಮಾಡ್ತಾರಾ ಅಂತ ಕೇಳ್ತಾರೆ. ಗೊತ್ತಿರೋರಿಗೆ ತುಂಬ ಜನ ಗೊತ್ತಿದೆ, ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ ಅಷ್ಟೇ. ಇವಾಗ ಹೆಲ್ತ್ ಇನ್ಸೂರೆನ್ಸ್ ಅಂದ ತಕ್ಷಣ ಇವಾಗ ನೀವು ಪ್ರಾಣಿಗಳಿಗೂ ಮಾಡ್ತಾರೆ, ನೀವು ನೋಡಿದ್ದೀರಾ ಏನೋ ಗೊತ್ತಿಲ್ಲ, ಹಸುಗಳಿಗೆ, ಎಮ್ಮೆಗಳಿಗೆ ಕಿವಿಯಲ್ಲಿ ಕಿವಿಯಲ್ಲಿ ಒಂದು ಏನಂತ ಹೇಳ್ತಾರೆ, ಓಲೆ ಥರ ಹಾಕಿರ್ತಾರೆ. ನೀವು ಹಳ್ಳಿ ಕಡೆ ಅಥವಾ ಎಲ್ಲಾದರೂ ನೋಡಿ, ಅದು ಗ್ರೂಪ್ ಇನ್ಸೂರೆನ್ಸ್ ಅಂತೇಳಿ, ಅಂದರೆ ಎಲ್ಲ ಅಂದರೆ ಒಂದಿಷ್ಟು ಹಸುಗಳಿರುತ್ತೆ ಅಂದ್ಕೊಳ್ಳಿ ಅಂತ, ಅಂದರೆ ಒಂದು ಹಸು ಇದ್ರೂ ಮಾಡಿಸ್ತಾರೆ, ಏಜೆಂಟ್ ಮೂಲಕ ಮಾಡ್ತಾರೆ, ಆ ಥರನೂ ಮಾಡ್ಬೋದು. ಆದರೆ ಹಳ್ಳಿ ಕಡೆ ನೀವು ನೋಡಿದರೆ ಬೇಕಾದರೆ ಕಿವಿಯಲ್ಲಿ ಓಲೆ ಇರುತ್ತೆ ನೋಡಿ ಹಸುಗೆ, ಅದಕ್ಕೆ ಇನ್ಸೂರೆನ್ಸ್ ಇದೆ ಅಂತೇಳಿ. ಅದಕ್ಕೆ ಏನಾದರೂ ಹುಷಾರಿಲ್ಲದೆ ಇರ್ಬೋದು ಅಥವಾ ಏನೋ ಒಂದು ಆದರೆ ಅದು ಸತ್ತೋಗ್ಬಿಟ್ರೆ ಆ ಥರ ಟೈಮಲ್ಲಿ ಅದಕ್ಕೆ ಇನ್ಸೂರೆನ್ಸ್ ಅಂತೇಳಿ ಬರುತ್ತೆ. ಅದು ಹೆಲ್ತ್ ಇನ್ಸೂರೆನ್ಸ್ ಅಂತೇಳಿ. ಆ ಥರನೇ ಮನುಷ್ಯರಿಗೂ ಕೂಡ ಇದೆ. ಅಂದರೆ ಪ್ರಾಣಿಗಳಿಗೆ ಇನ್ಸೂರೆನ್ಸ್ ಮಾಡಿಸುವಾಗ ಮನುಷ್ಯರಿಗೆ ಯಾಕೆ ಮಾಡಿಸ್ಬಾರ್ದು? ಎಲ್ಲರೂ ಕೂಡ ಹೆಲ್ತ್ ಇನ್ಸೂರೆನ್ಸ್ ಅನ್ನೋದ, ಹೆಲ್ತ್ ಇನ್ಸೂರೆನ್ಸ್ ಏನಿದೆ ಅದನ್ನು ಎಲ್ಲರೂ ಕೂಡ ಮಾಡಿಸಿ ಅಂತ ಹೇಳ್ತೀನಿ. ಹಾಗೆ ನಾನು ಒಂದಿಷ್ಟು ಪಾಯಿಂಟ್ಗಳನ್ನ ಬರೆದಿಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಮರ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ ಬರೆದಿಟ್ಕೊಂಡಿದ್ದೀನಿ. ಆಮೇಲೆ ನನಗನ್ಸುತ್ತೆ ಈ ಪಾಯಿಂಟ್ ನಾನು ಹೇಳಲೇ ಇಲ್ಲ, ಇದು ಹೇಳ್ಬೇಕಿತ್ತು ಅಂತ ಎಷ್ಟೋ ಸರಿ ಅನಿಸಿದೆ. ಸುಮಾರು ಪಾಯಿಂಟ್ಗಳನ್ನ ಮಿಸ್ ಮಾಡ್ಕೊಂಡಿರ್ತೀನಿ, ಅದಕ್ಕೋಸ್ಕರ ಬರೆದಿಟ್ಕೊಂಡಿದ್ದೀನಿ ಅಷ್ಟೇ. ಇನ್ಸೂರೆನ್ಸಲ್ಲಿ ಎಲ್ I ಸಿಗಿಂತಲೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹೆಲ್ತ್ ಇನ್ಸೂರೆನ್ಸು. ತುಂಬ ಜನಕ್ಕೆ ಗೊತ್ತಿಲ್ಲ, ಅದಕ್ಕೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರತಿಯೊಬ್ಬರು ಕೂಡ ಈ ಇನ್ಸೂರೆನ್ಸ್ನ ಮಾಡಿಸ್ಬೇಕು. ಮಾಡಿಸಿದ್ರೆ ತುಂಬ ಒಳ್ಳೆಯದು. ಈ ಇನ್ಸೂರೆನ್ಸ್ ಮಾಡಿಸಿದ್ರೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಏನಾದರೂ ಏನೋ ಒಂದು ಹುಷಾರಿರಲ್ಲ, ಅವಾಗ ನಾವು ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ. ಹಾಸ್ಪಿಟ್ಲಿಗೆ ಹೋದಾಗ ನಾವು ಇನ್ಸೂರೆನ್ಸ್ ಅಂದರೆ ಹೆಲ್ತ್ ಇನ್ಸೂರೆನ್ಸ್ ಅನ್ನೋದನ್ನ ಮಾಡಿಸಿದ್ರೆ ನಾವು ಅವರು ಅವ್ರದ್ದೇ ಆದಂಥ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ನೀವು ಎಲ್ಲಿ ಹೆಲ್ತ್ ಇನ್ಸೂರೆನ್ಸ್ ಮಾಡಿ ಮಾಡಿಸಿರ್ತೀರ, ಇವಾಗ ಪ್ರೈವೇಟ್ ಕಂಪ್ನಿಗಳು ಇದೆ, ಗೌರ್ಮೆಂಟ್ ಕಂಪ್ನಿಗಳು ಇದೆ. ನೀವು ಯಾ ಆ ಆ ಕಂಪ್ನಿಗಳು ಅವ್ರದ್ದೇ ಅಂದರೆ ಅವ್ರದ್ದೇ ಆದಂಥ ರೂಲ್ಸ್ಗಳಿರುತ್ತೆ. ಆ ಥರ ಗೌರ್ಮೆಂಟ್ ಕಂಪ್ನಿ ರೂಲ್ಸ್ಗಳೇ ಬೇರೆ ಇರುತ್ತೆ, ಪ್ರೈವೇಟ್ ಕಂಪ್ನಿ ರೂಲ್ಸೇ ಬೇರೆ ಇರುತ್ತೆ. ಆ ರೂಲ್ಸ್ ಪ್ರಕಾರ ಅವರು ಒಂದಷ್ಟು ನೀವು ಮಾಡ್ಸೋಕ್ಕೆ ಹೋಗಿರ್ತಿರಲ್ಲ ಇನ್ಸೂರೆನ್ಸ್, ಆವಾಗಲೇ ಒಂದಷ್ಟು ನಿಮಗೆ ಹೇಳಿರ್ತಾರೆ, ಈ ಥರದ್ದು ಇದೆ, ಈ ಥರ ಈ ಥರ ಅಂತ ಒಂದು ಎಕ್ಸ್ಪ್ಲೈನ್ ಮಾಡಿರ್ತಾರೆ. ನನಗೆ ಗೊತ್ತಿರುವಂಥ ಗೊತ್ತಿರುವಂಥಷ್ಟು ನನಗೇನು ವಿಷಯ ಗೊತ್ತಿದೆ ಅಷ್ಟು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಏನಾದರೂ ತುಂಬ ಸೀರಿಯಸ್ ಆಯಿತು, ಆವಾಗ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಆವಾಗ ಕಾರ್ಡ್ ಕೊಟ್ಟಿರ್ತಾರೆ ಒಂದು. ನಿಮಗೆ ಹೇಗೆ ಎ ಟಿ ಎಮ್ ಕಾರ್ಡ್ ಇರುತ್ತೆ ಅದೇ ಥರನೇ ಹೆಲ್ತ್ ಇನ್ಸೂರೆನ್ಸ್ಗೂ ಕೂಡ ಒಂದು ಕಾರ್ಡ್ ಇರುತ್ತೆ. ನೀವು ಅಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಹೇಳ್ಬೋದು, ಈ ಥರ ನನಗೆ ಹೆಲ್ತ್ ಇನ್ಸೂರೆನ್ಸ್ ಇದೆ, ಅಕಸ್ಮಾತ್ ನಿಮಗೆ ತುಂಬ ಸೀರಿಯಸ್ ಆಯಿತು, ಅಡ್ಮಿಟ್ ಆಗಬೇಕು, ಏನೋ ಒಂದು ಸರ್ಜರಿ ಆಗಬೇಕು, ಆ ಥರ ಟೈಮಲ್ಲಿ ಈ ಥರ ಇದೆ ನಮಗೆ ಕಾರ್ಡ್ ಇದೆ, ಹೆಲ್ತ್ ಇನ್ಸೂರೆನ್ಸ್ ಈ ಕಂಪ್ನಿಯಲ್ಲಿ ಮಾಡಿಸಿದ್ದೀವಿ ಅಂತ ಹೇಳಿದ್ರೆ ಅವರು ಡೈರೆಕ್ಟು ಹಾಸ್ಪಿಟ್ಲಿಂದನೇ ಅವ್ರಿಗೆ ಮೇಲ್ ಹಾಕಿ ಕ್ಲೈಮ್ ಮಾಡ್ಕೋತಾರೆ. ಅಂದರೆ ಎಷ್ಟು ದುಡ್ಡಾಗುತ್ತೆ ಲಾಸ್ಟಲ್ಲಿ ಅಷ್ಟನ್ನು ಕ್ಲೈಮ್ ಮಾಡ್ಕೋತಾರೆ. ಒಂದೊಂದು ಹಾಸ್ಪಿಟಲಲ್ಲಿ ಆ ಥರ ಇದಿರಲ್ಲ, ಇರೋದಿಲ್ಲ. ಒಂದೊಂದು ಹಾಸ್ಪಿಟಲಲ್ಲಿ ನೀವು ದುಡ್ಡನ್ನು ಕಟ್ಟಿಬಿಟ್ಟು ಆಮೇಲೆ ನೀವು ಕಟ್ಟಿರುವಂಥ ದುಡ್ಡೇನಿದೆ ಅದು ಅಂದರೆ ಡಿಸ್ಚಾರ್ಜ್ ಮಾಡಿದಾಗ ಒಂದು ಡಿಸ್ಚಾರ್ಜ್ ಸಮ್ಮರಿ ಅಂತೇಳಿ ಕೊಡ್ತಾರೆ, ಎಷ್ಟು ಅಮೌಂಟ್ ಆಗಿದೆ ಏನು ಅದನ್ನು ನೀವು ಆಮೇಲೆ ಬೇಕಾದರೆ ಯಾವ ಕಂಪ್ನಿಯಿಂದ ನೀವು ಇನ್ಸೂರೆನ್ಸ್ ಮಾಡಿಸಿರ್ತೀರ ಆ ಕಂಪ್ನಿಯಿಂದ ನೀವು ಅಮೌಂಟ್ನ ತೊಗೋಬೋದು. ಈ ಥರನೂ ಇದೆ. ಇದೊಂಥರ ನೀವು ಹಾಸ್ಪಿಟ್ಲಿಗೇನೋ ಹುಷಾರಿಲ್ಲ ಅಂದ ತಕ್ಷಣ ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಅದೊಂದು ಕಾರ್ಡ್ ಇದ್ದರೆ ಸಾಕು. ಯಾಕೆಂದರೆ ವರ್ಷಾನುಗಟ್ಲೆಯಿಂದ ನೀವು ದುಡ್ಡನ್ನ ಕಟ್ಕೊಂಡು ಬಂದಿರ್ತೀರ, ಆ ಕಾರ್ಡ್ ಇದ್ದರೆ ಚಿಂತೆನೇ ಇಲ್ಲ. ನಾವು ಒಂದೊಂದ್ಸರಿ ಹುಷಾರಿಲ್ಲ ಅಂದ ಟೈಮಲ್ಲಿ ಅಥವಾ ಇನ್ನೊಂದು ಅಡ್ಮಿಟ್ ಆಗಬೇಕು, ಸೀರಿಯಸ್ ಆಗಿ ಏನೋ ಒಂದು ಸರ್ಜರಿ ಆಗಬೇಕು ಅಂದಾಗ ನಾವು ಅವ್ರಿವ್ರ ಹತ್ರ ದುಡ್ಡು ಕೇಳಬೇಕು, ಈ ಥರ ಅಷ್ಟು ಲಕ್ಷ ಆಗುತ್ತಂತೆ, ಇಷ್ಟು ಲಕ್ಷ ಆಗುತ್ತಂತೆ, ದುಡ್ಡು ಕೊಡಿ ಅಂತ ಕೇಳಬೇಕು. ಆದರೆ ಇದನ್ನು ಮಾಡಿಸ್ಕೊಂಡು ಬಂದರೆ ಹೆಲ್ತ್ ಇನ್ಸೂರೆನ್ಸ್ ಅಂತ ಇದೆಯಲ್ಲ, ಅದನ್ನು ಮಾಡಿಸಿದ್ರೆ ನೀವು ಅದು ಕೇಳೋ ಅವಶ್ಯಕತೆಯೇ ಇಲ್ಲ. ಒಂದು ಕಾರ್ಡ್ ಇರುತ್ತೆ, ಆ ಕಾರ್ಡ್ ಯಾವಾಗಲೂ ನಿಮ್ಮ ಹತ್ರ ಇದ್ದರೆ ಅದು ದುಡ್ಡಿದ್ದ ಹಾಗೆ ನಿಮ್ಮ ಹತ್ರ ಆ ಥರ ಇದೆ. ಈ ಥರನೂ ಇದೆ. ಓಕೆ, ಹಾಗೆ ಆ ಕಾರ್ಡನ್ನ ಇಟ್ಕೋಬೇಕು ನೀವು. ಅಂದರೆ ಹಾಸ್ಪಿಟ್ಲ್ ಯಾವಾಗಲೂ ಜೋಬಲ್ಲಿ ಇಟ್ಕೋಬೇಕಂತಲ್ಲ, ಎ ಟಿ ಎಮ್ ಕಾರ್ಡ್ ಥರ. ನೀವೇ ಏನಾದರೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತೀವಿ ಆ ಥರ ಏನಾದರೂ ಅಂದ್ಕೊಂಡಿದ್ರೆ ಅಂಥ ಟೈಮಲ್ಲಿ ಅದನ್ನು ತೊಗೊಂಡೋದ್ರೆ ಅವರು ಡೈರೆಕ್ಟಾಗಿ ಹಾಸ್ಪಿಟ್ಲು ಮತ್ತು ಕಂಪ್ನಿ ಮೇಲ್ ಮಾಡಿಕೊಂಡು ಅವ್ರದ್ದು ಏನಿದೆ ಅದನ್ನು ಮಾಡ್ಕೋತಾರೆ. ಓಕೆ, ಆಮೇಲೆ ತುಂಬ ಇನ್ಸೂರೆನ್ಸ್ ಕಂಪ್ನಿಗಳಿದೆ, ಅಂದರೆ ಈ ಥರದ್ದು ನೀವು ವಿಚಾರಿಸ್ಬೋದು ಎಷ್ಟು ಇದೆ. ತುಂಬ ಇದೆ, ನಾನು ಹೇಳೋದಿಲ್ಲ. ಪ್ರೈವೇಟ್ ಇದೆ, ಆವಾಗಲೇ ಹೇಳ್ದಾಗೆ ಗೌರ್ಮೆಂಟು ಇದೆ. ವಿಚಾರಿಸಿ ಎಲ್ಲಿ ನಿಮಗೆ ಕಡಿಮೆ ಅನಿಸುತ್ತೆ ಅಲ್ಲಿ ವಿಚಾರಿಸ್ಕೊಂಡು ಮಾಡಿಸ್ಕೊಳ್ಳಿ. ಓಕೆ, ಅದೇ ರೂಲ್ಸ್ಗಳು ಏನೇನಿದೆ ಅದನ್ನೆಲ್ಲ ನೀವು ತಿಳ್ಕೊಳ್ಳೋದು ಒಳ್ಳೆಯದು. ಹಾಗೆ ನೀವು ಹೆಲ್ತ್ ಇನ್ಸೂರೆನ್ಸ್ ಏನಾದರೂ ಮಾಡಿಸಿದ್ರೆ, ನೀವು ಮಾಡಿಸಿದ ಮೇಲೆ ಅಡ್ಮಿಟ್ ಆಗ್ತೀರಾ ಹಾಸ್ಪಿಟಲಲ್ಲಿ. ಆವಾಗ ಇನ್ನೊಂದು ಹೇಳಬೇಕು, ನೀವು ಹೆಲ್ತ್ ಇನ್ಸೂರೆನ್ಸ್ನ ನೀವೇನಾದ್ರು ಕ್ಲೈಮ್ ಮಾಡಬೇಕು ಅಂದರೆ ನೀವು ಅಡ್ಮಿಟ್ ಆದರೆ ಮಾತ್ರ ಕ್ಲೈಮ್ ಕೊಡೋದು, ಇಲ್ಲಾಂದ್ರೆಲ್ಲ ಕ್ಲೈಮ್ ಕೊಡೋದಿಲ್ಲ. ನೀವು ಅಡ್ಮಿಟ್ ಆಗ್ತೀರಾ, ಆ ಟೈಮಲ್ಲಿ ನಿಮಗೆ ಒಂದಷ್ಟು ಇದು ಎಲ್ಲ ದುಡ್ಡನ್ನು ನೀವೇನು ಹಾಸ್ಪಿಟಲಲ್ಲಿ ಸೇರಿರ್ತೀರ ಎಲ್ಲ ದುಡ್ಡನ್ನು ಆ ಕಂಪ್ನಿ ನೋಡ್ಕೊಳ್ಳುತ್ತೆ ಅಂತಲ್ಲ, ಒಂದಷ್ಟು ರೂಲ್ಸ್ ಇದೆ. ಅದನ್ನೇ ನಾನು ನೀವು ಯಾವ ಕಂಪ್ನಿಯಲ್ಲಿ ಮಾಡಿಸ್ತೀರ ಅದನ್ನ ವಿಚಾರಿಸ್ಕೊಳ್ಳಿ ಅಂತ ಹೇಳಿದ್ದು. ಏನಂದರೆ ಗ್ಲೌಸು, ಅಂದರೆ ಆಪ್ರೇಷನ್ ಏನಾದರೂ ಮಾಡಿದಾಗ ಗ್ಲೌಸ್ಗಳು ಬಳಸ್ತಾರೆ ಡಾಕ್ಟರ್ಗಳು, ಅದು ಕ್ಲೈಮ್ ಆಗೋದಿಲ್ಲ. ಆಮೇಲೆ ಕಾಟನ್ ಅಂದರೆ ಹತ್ತಿ ಬ್ಲಡ್ ಎಲ್ಲ ಒರೆಸೋದಕ್ಕೆ ಆ ಥರದಕ್ಕೆಲ್ಲ ಯೂಸ್ ಮಾಡ್ತಾರೆ, ಅದು ಕೂಡ ಕಂಪ್ನಿ ಅದಕ್ಕೆಲ್ಲ ದುಡ್ಡು ಕೊಡೋದಿಲ್ಲ. ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಅಥವಾ ಐದು ಸಾವಿರದೊಳಗಡೆ ನಾವೇ ಈಗ ಒಂದು ಎರಡು ಲಕ್ಷ ತನಕ ಏನಾದರೂ ನಮಗೆ ಒಂದು ಸರ್ಜರಿ ಆದರೆ ಒಂದು ಐದು ಸಾವಿರದೊಳಗೆ ನಾವೇ ಕೊಡಬೇಕಾಗುತ್ತೆ. ಏಕೆಂದರೆ ಈ ಗ್ಲೌಸ್ಗಳು ಕಾಟನ್ ಎಲ್ಲ ಕಂಪ್ನಿ ಅದನ್ನು ಕೊಡೋದಿಲ್ಲ. ಅದಕ್ಕೋಸ್ಕರ ಅವ್ರು ಫಸ್ಟೇ ಹೇಳ್ಬಿಟ್ಟಿರ್ತಾರೆ ಈ ಥರ ನಾವು ಇದಕ್ಕೆಲ್ಲ ಕ್ಲೈಮ್ ಕೊಡೋದಿಲ್ಲ ಅಂತೇಳಿ. ಹಾಗೆ ಇನ್ನೊಂದು ಇದೆ, ಕಣ್ಣಿಗೂ ಕೂಡ ಇದಿರಲ್ಲ, ಅಂದರೆ ಅವು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಅಥವಾ ಹಲ್ಲು, ಇದೆರಡಕ್ಕೂ ಕೂಡ ಆಫೀಸಲ್ಲಿ ಒಂದೊಂದು ಆಫೀಸಲ್ಲಿ ಇರ್ಬೋದು, ವಿಚಾರಿಸ್ಕೊಳ್ಳಿ. ಒಂದೊಂದು ಕಂಪ್ನಿಯಲ್ಲಿ ಕಣ್ಣಿಗೆ ಮತ್ತು ಹಲ್ಲಿಗೆ ಕ್ಲೈಮ್ ಇರೋದಿಲ್ಲ. ಅದನ್ನು ನೀವೇನಾದರೂ ಕಣ್ಣು ಆಪ್ರೇಷನ್ ಅಥವಾ ಹಲ್ದೇನೋ ಸರ್ಜರಿ ಎಲ್ಲ ಮಾಡಿಸ್ಕೋಬೇಕಂದ್ರೆ ನೀವೇ ದುಡ್ಡು ಕೊಟ್ಟು ಮಾಡಿಸ್ಕೋಬೇಕು. ಅದಕ್ಕೆ ವಿಚಾರಿಸ್ಕೊಂಡು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಓಕೆ, ಹಾಗೆ ಇನ್ನೊಂದೇನೆಂದರೆ ಇನ್ಸೂರೆನ್ಸು ಯಾವ ಥರ ಕಟ್ಟಬೇಕು ಅಂತ ಒಬ್ಬ ತುಂಬ ಜನಕ್ಕೆ ಗೊತ್ತಿರಲ್ಲ ಗೊತ್ತಿರಲ್ಲ. ಇನ್ಸೂರೆನ್ಸ್ ಅಂದರೆ ಯಾವ ಥರ ಕಟ್ಟಬೇಕಂದ್ರೆ, ಈಗ ವರ್ಷ ವರ್ಷ ದುಡ್ಡು ಕಟ್ಕೊಂಡು ಬರಬೇಕು ನಿಮಗೆ. ಅಂದರೆ ಈಗ ಚಿಕ್ಕ ಮಗು ಇದೆ ಅಂದ್ಕೊಳ್ಳಿ, ಒಂದು ಎರಡು ವರ್ಷದ ಮಗುನ ಅಥವಾ ಒಂದು ವರ್ಷದ ಮಗುನ, ಆ ಮಗುವಿಂದನೇ ಸ್ಟಾರ್ಟ್ ಮಾಡ್ಬೋದು ನೀವು ಇನ್ಸೂರೆನ್ಸ್ ಕಟ್ಟೋದಕ್ಕೆ. ನೀವು ಯಾವ ಥರ ಕಟ್ತೀರಾ ಅದ್ರ ಮೇಲೆ ಡಿಪೆಂಡು. ಅಂದರೆ ನೀವು ಒಂದು ಮಗುಗೆ ಈಗ ಒಂದು ಫ್ಯಾಮಿಲಿಯಲ್ಲಿ ಇಬ್ಬರು ಇರ್ತೀರ ಅಥವಾ ಮೂರು ಜನ ಇರ್ತೀರ ಅಂದ್ಕೊಳ್ಳಿ, ಒಂದು ಫ್ಯಾಮಿಲಿಗೆ ಅಂತ ಒಂದು ಲಕ್ಷಕ್ಕೆ ಮಾಡಿಸ್ಕೋಬೋದು. ಅಂದರೆ ಮೂರು ಜನಕ್ಕೂ ಸೇರಿಸಿ ಒಂದು ಲಕ್ಷಕ್ಕೆ ಹೆಲ್ತ್ ಇನ್ಸೂರೆನ್ಸ್ನ ಮಾಡಿಸ್ಕೋಬೋದು. ಇಲ್ಲ ಮೂರು ಜನಕ್ಕೆ ಹೆಲ್ತ್ ಇನ್ಸೂರೆನ್ಸ್ ಬೇಡ ನಮಗೆ, ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷಕ್ಕೆ ಮಾಡಿಸ್ಕೋತೀವಿ ಅಂದ್ರೂ ಮಾಡಿಸ್ಕೋಬೋದು. ಆ ಥರನೂ ಇದೆ. ಒಬ್ಬೊಬ್ಬರಿಗಾದರೆ ಮೂರು ಜನಕ್ಕೆ ಮೂರು ಲಕ್ಷ ಆಗುತ್ತೆ. ಇಲ್ಲ ನಾವು ಮೂರು ಜನಕ್ಕೂ ಸೇರಿಸಿ ಒಂದು ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ ಅಂದರೂ ನಡೆಯುತ್ತಿಲ್ಲ, ಮೂರು ಜನಕ್ಕೂ ಸೇರಿಸಿ ಮೂರು ಲಕ್ಷ ಮಾಡಿಸ್ಕೊತೀವಿ ಅಂದ್ರೂ ನಡೆಯುತ್ತೆ. ಆ ಥರನೂ ಇದೆ. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಮೂರು ಲಕ್ಷಕ್ಕೆ ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತೀರ, ಈಗ ಮೂರು ಜನದ್ದು ಸೇರಿಸಿ ಒಂದೇ ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತೀರ, ಅಂದರೆ ಜಾಯಿಂಟು, ಇದು ಜಾಯಿಂಟ್ ಅಕೌಂಟ್ ಇದ್ದಂಗೆ ಮೂರು ಜನಕ್ಕೂ ಸೇರಿಸಿ ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತೀರ. ಇವಾಗ ಯಾರಾದರೂ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗ್ತಾರೆ, ಅವರು ಒಂದು ಏನೋ ಅಂದರೆ ನೀವು ಮೂರು ಜನದಲ್ಲಿ ಒಬ್ಬರು ಒಂದು ಸರಿ ಒಂದು ಲ ಒಂದು ಸರಿ ಒಂದು ಲಕ್ಷಕ್ಕೆ ಕ್ಲೈಮ್ ಮಾಡ್ಕೊಂಡಿರ್ತೀರ. ನೆಕ್ಸ್ಟು ಇನ್ನೊಂದು ಆರು ತಿಂಗಳು ಬಿಟ್ಟು ಇನ್ನೊಬ್ಬರು ಯಾರಿಗಾರು ಹುಷಾರಿರಲ್ಲ, ಅವರು ಬೇಕಾದ್ರೆ ಇನ್ನೊಂದು ಸರಿ ಕ್ಲೈಮ್ ಮಾಡ್ಬೋದು. ಅಂದರೆ ಒಂದು ವರ್ಷದಲ್ಲಿ ಮೂರು ಲಕ್ಷ ರೂಪಾಯಿಗೆ ಯಾರಾದರೂ ಕ್ಲೈಮ್ ಮಾಡ್ಬೋದು. ಅಂದರೆ ಜಾಯಿಂಟ್ ಇದ್ದಿದ್ದಾಗ, ಅಂದರೆ ಮೂರು ಜನಕ್ಕೂ ಸೇರಿಸಿ ಒಂದು ಲಕ್ಷನೋ ಅಥವಾ ಎಷ್ಟು ಲಕ್ಷಕ್ಕೆ ಮಾಡಿಸಿರ್ತೀರ ಅಷ್ಟು ಲಕ್ಷದ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನೀವು ಎಷ್ಟು ಲಕ್ಷ ಕಟ್ಕೊಂಡು ಹೋಗ್ತೀರಾ ಅಂದರೆ ಇವಾಗ ಮೂರು ಲಕ್ಷಕ್ಕೆ ಅಂದರೆ ಇಷ್ಟು ಅಮೌಂಟ್ ಅಂತ ಇರುತ್ತೆ, ವರ್ಷಕ್ಕೆ ಅಷ್ಟು ಕಟ್ಕೊಂಡು ಹೋಗಬೇಕು. ಒಂದು ಲಕ್ಷಕ್ಕೆ ಅಂದರೆ ಈ ಥರ ಇರುತ್ತೆ, ಆ ಥರ ಕಟ್ಕೊಂಡು ಹೋಗ್ಬೇಕು. ನೀವು ವರ್ಷ ವರ್ಷ ಈ ಥರ ದುಡ್ಡನ್ನ ಕಟ್ಕೊಂಡು ಕಟ್ಕೊಂಡು ಹೋಗ್ಬೇಕು. ಅಷ್ಟು ಅಮೌಂಟು ಎಷ್ಟು ಅಂತ ಹೇಳ್ತಾರೆ, ನೀವು ವಿಚಾರಿಸಿದಾಗ ಅವರೇ ಹೇಳ್ತಾರೆ. ಒಂದು ಲಕ್ಷಕ್ಕೆ ಮಾಡಿಸ್ಕೋಬೋದು, ಎರಡು ಲಕ್ಷಕ್ಕೆ ಮಾಡಿಸ್ಕೋಬೋದು, ಇಲ್ಲ ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ನಿಮಗೆ ಎಷ್ಟು ನನಗೆ ಇಷ್ಟು ನಮ್ಮ ಫ್ಯಾಮಿಲಿಗೆ ಇಷ್ಟು ಲಕ್ಷ ರೂಪಾಯಿ ಬೇಕು ಅಂತ ನಿಮ್ಗೆ ಅನಿಸುತ್ತೆ ಅಷ್ಟು ಲಕ್ಷ ರೂಪಾಯಿಗೂ ಕೂಡ ನೀವು ಮಾಡಿಸ್ಕೋಬೋದು. ಅದು ನಿಮ್ಮ ಇವಾಗ ಮನೇಲಿ ವಯಸ್ಸಾದವ್ರು ಇರ್ತಾರೆ, ಅಂಥವ್ರಿಗೆ ಏಜ್ ಆಗ್ತಾ ಏಜ್ ಆಗ್ತಾ ಏನಾಗುತ್ತೆ, ಅವರಿಗೆ ಜಾಸ್ತಿ ಹೆಲ್ತು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಂಥವ್ರಿಗೆ ಜಾಸ್ತಿ ಅಂದರೆ ಸ್ವಲ್ಪ ಜಾಸ್ತಿ ಅಮೌಂಟದೇ ಇನ್ಸೂರೆನ್ಸ್ ಮಾಡಿಸಿದ್ರೆ ಒಳ್ಳೇದು. ಅಂದರೆ ಐದು ಲಕ್ಷ, ಆರು ಲಕ್ಷ ಆ ಥರ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ನೀವು ಕೂತ್ಕೊಂಡು ಡಿಸೈಡ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ ವರ್ಷಕ್ಕೆ ಒಂದು ಸಾರಿ ಅಮೌಂಟ್ನ ಕಟ್ಟಬೇಕು ನೀವು. ಅದೇ ನಾನು ಹೇಳ್ದೆ ಎಷ್ಟು ಅಂತೇಳಿ, ಎಷ್ಟು ಲಕ್ಷಕ್ಕೆ ಮಾಡಿಸಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟು ಅಮೌಂಟ್ನ ಕಟ್ಕೊಂಡು ಹೋಗಿರಬೇಕು ಅಷ್ಟೇ. ಇದರಲ್ಲಿ ನಾನು ಆವಾಗಲೇ ಹೇಳಿದೆ ಎರಡು ಥರ ಇನ್ಸೂರೆನ್ಸ್ ಇರುತ್ತೆ ಅಂತ. ಅಂದರೆ ಫ್ಯಾಮಿಲಿ ಸೇರಿಸಿ ಒಂದಿರುತ್ತೆ, ಇನ್ನೊಂದು ಜಾ ಸಿಂಗಲ್ ಸಿಂಗಲ್ ಆಗಿ ಯೂಸ್ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಇದೆಲ್ಲ ಆದಮೇಲೆ ಇನ್ನೊಂದು ಏನಂದರೆ ನಲ್ವತ್ತೈದು ವರ್ಷ ಆಗಿರುತ್ತೆ ನಿಮಗೆ, ಮಾಡ್ಸಿರೋದಿಲ್ಲ ನೀವು ಹೆಲ್ತ್ ಇನ್ಸೂರೆನ್ಸೇ ಮಾಡಿಸಿರೋದಿಲ್ಲ. ನಲ್ವತ್ತೈದು ವರ್ಷ ಆದಮೇಲೆ ನಿಮಗೆ ಹೆಲ್ತ್ ಇನ್ಸೂರೆನ್ಸ್ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಇವಾಗ ಒಂದು ಏನೋ ಒಂದು ಇಪ್ಪತ್ತು ವರ್ಷದ ಮೇಲೆ ಮಾಡಿಸ್ಕೊಂಡ್ರೆ ಇವೆಲ್ಲ ಒಂದಷ್ಟು ರೂಲ್ಸ್ ಇರುತ್ತೆ, ಅದೆಲ್ಲ ಏನಿರಲ್ಲ. ನೀವು ನಲ್ವತ್ತೈದು ವರ್ಷ ಆದಮೇಲೆ ಮಾಡಿಸ್ಕೊಂಡ್ರೆ ನಿಮಗೆ ಮೆಡಿಕಲ್ ಚೆಕಪ್ ಮಾಡ್ತಾರೆ. ಏಕೆಂದರೆ ನೀವು ಆ ಏಜಲ್ಲಿ ಇನ್ಸೂರೆನ್ಸ್ ಮಾಡಿಸ್ತಾ ಇದ್ದೀರಾ ಅಂದರೆ, ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ತಾ ಇದ್ದೀರಾ ಅಂದರೆ ನಿಮಗೇನಾದರೂ ಕಾಯಿಲೆ ಇದೆಯಾ, ಶುಗರ್ ಇದೆಯಾ, ಅಥವಾ ಬಿ ಪಿ ಇದೆಯಾ, ಅಂದರೆ ಇನ್ನೇನಾದರೂ ಬೇರೆ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಆ ಥರದ್ದೆಲ್ಲ ಮೆಡಿಕಲ್ ಚೆಕಪ್ಪು ಅವ್ರದ್ದೇ ಒಂದು ಕಂಪ್ನಿಯಲ್ಲಿ ಕಂಪ್ನಿಯಲ್ಲೇ ಒಂದು ಕಡೆ ಇರುತ್ತೆ ಮೆಡಿಕಲ್ ಚೆಕಪ್ಪು. ಅದು ಅಲ್ಲಿ ಹೋಗಿ ನೀವು ಚೆಕಪ್ ಮಾಡಿಸಿ, ನಿಮಗೇನು ಪ್ರಾಬ್ಲಮ್ ಇಲ್ಲ ಅಂತ ರಿಪೋರ್ಟ್ ಬರಬೇಕು. ಅದು ಅಕಸ್ಮಾತ್ ಏನಾದರೂ ರಿಪೋರ್ಟ್ ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ. ಎರಡು ಮೂರು ವರ್ಷ ನೀವು ಇನ್ಸೂರೆನ್ಸ್ ಸ್ಟಾರ್ಟ್ ಮಾಡಬೇಕು ಕಟ್ಕೊಂಡು ಹೋಗೋದಕ್ಕೆ. ಆದರೆ ಎರಡರಿಂದ ಮೂರು ವರ್ಷ ನೀವು ಯಾವುದೇ ಕ್ಲೈಮ್ ಮಾಡೋ ಹಾಗಿಲ್ಲ. ಅಂದರೆ ನೀವು ಏನೇ ಒಂದು ಸರ್ಜರಿ ಆ ಥರದ್ದೆಲ್ಲ ಎರಡು ಮೂರು ವರ್ಷ ತನಕ ಏನೂ ಮಾಡಿಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾರೆ. ಅದನ್ನು ನೀವು ಮಾಡಿಸ್ಕೋದೇ ಇದ್ದರೆ ಮೂರು ವರ್ಷ ಆದಮೇಲೆ ನೀವು ಯಾವುದೇ ಒಂದು ಸರ್ಜರಿ ಮಾಡಿಸ್ಕೊಂಡ್ರು ನಡೆಯುತ್ತೆ. ಏನಾದರೂ ಇದ್ದರೆ ಹೇಳ್ತಾರೆ ಈ ಥರ ಇದೆ ಈ ಥರ ಇದೆ ಅಂತೇಳಿ. ಅಂದರೆ ಒಂದೊಂದು ಕಂಪ್ನಿಯಲ್ಲಿ ಒಂದೊಂದು ಥರ ಇರುತ್ತೆ. ಅದಕ್ಕೆ ನೀವು ವಿಚಾರಿಸ್ಕೊಳ್ಳಿ ನೀಟಾಗಿ, ಒಂದು ಸಾರಿ ಇಲ್ಲಾಂದರೆ ಎರಡು ಸಾರಿ ವಿಚಾರಿಸ್ಕೊಂಡು ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಆಮೇಲೆ ತಿಂಗ್ ವರ್ಷ ವರ್ಷ ನೀವು ಇನ್ಸೂರೆನ್ಸನ್ನು ಕಟ್ಕೊಂಡು ಹೋಗ್ತಾ ಇರ್ತೀರ, ಹಾಗೆ ಮಧ್ಯದಲ್ಲಿ ಒಂದು ವರ್ಷ ಬಿಟ್ಬಿಡ್ತೀರ, ಆವಾಗ ಅದು ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ನೀವು ಮತ್ತೆ ಹೊಸ್ದಾಗಿ ಇನ್ಸೂರೆನ್ಸ್ ಹೆಲ್ತ್ ಇನ್ಸೂರೆನ್ಸ್ನ ಮಾಡಿಸ್ಕೋಬೇಕು. ಇವಾಗ ಒಂದು ವರ್ಷ ಕಟ್ಟಿಲ್ಲ ಸರ್ ಏನಾಗಲ್ವಲ್ಲ, ಮತ್ತೆ ಜಾಯಿನ್ ಮಾಡಿ ಅಂದರೆ ಅದಾಗೋದಿಲ್ಲ, ಮತ್ತೆ ನೀವು ಹೊಸ್ದಾಗಿ ಫಸ್ಟಿಂದ ಕಟ್ಟಬೇಕು. ಅದಕ್ಕೆ ವರ್ಷ ವರ್ಷ ನೀವು ಕರೆಕ್ಟಾಗಿ ನೋಡಿಕೊಂಡು ಡೇಟ್ನ ಕಟ್ಕೊಂಡು ಹೋದರೆ ನಿಮಗೆ ಒಳ್ಳೆಯದು. ಆಮೇಲೆ ಇನ್ನೊಂದು ಏನಂದರೆ, ನೀವೇನಾದರೂ ಇನ್ಸೂರೆನ್ಸ್ ಕಟ್ಕೊಂಡು ಹೋಗ್ತಾ ಇರ್ತೀರ, ವರ್ಷ ವರ್ಷ ಅಮೌಂಟ್ ಕಟ್ತಾ ಇರ್ತೀರ. ನೀವು ಏನಂದರೆ ಏನು ಒಂದು ಸರ್ಜರಿ ಮಾಡಿಸ್ಕೊಂಡಿರಲ್ಲ, ಏನಂದರೆ ಏನೂ ಇಲ್ಲ, ಇನ್ಸೂರೆನ್ಸ್ ಮಾತ್ರ ಕಟ್ತಾ ಇರ್ತೀರ. ಆವಾಗ ಬೋನಸ್ ಅಂತೇಳಿ ಅವರು ಕೊಡ್ತಾರೆ. ಅಂದರೆ ಬೋನಸ್ ಅಂತ ಏನು ಕೊಡ್ತಾರೆ ಅಂದರೆ ಸ್ವಲ್ಪ ಅಮೌಂಟ್ ಏನೋ ಕಡಿಮೆ ಮಾಡಿ ಕೊಡ್ತಾರೆ ಅಷ್ಟೆ. ಇಷ್ಟೆಲ್ಲ ಇದೆ ನೋಡಿ, ಈ ಥರ ರೂಲ್ಸ್ ಎಲ್ಲ ಇರುತ್ತೆ. ನಿಮಗೆ ಈ ಥರ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ತೀನಿ ಅಂದರೆ ಮಾಡಿಸ್ಕೊಳ್ಳಿ. ಏನಿಲ್ಲ, ನಿಮಗೆ ಯಾವ್ದಾದ್ರು ಕಂಪ್ನಿಗಳೇನಾದ್ರು ಗೊತ್ತಿದ್ದರೆ ಅಲ್ಲಿ ಹೋಗ್ಬಿಟ್ಟು ವಿಚಾರಿಸಿ ವಿಚಾರಿಸ್ಬಿಟ್ಟು ಯಾವ ಥರ ಏನು ಇನ್ಸೂರೆನ್ಸ್ ಮಾಡಿಸ್ಬೇಕು, ಏನು ಫಾರ್ಮ್ ಎಲ್ಲ ಇರುತ್ತೆ, ಅದನ್ನ ಫಿಲ್ ಮಾಡೋದು, ಫೋಟೋ ಕೊಡೋದು, ಈ ಥರದ್ದೆಲ್ಲ ಮಾಡಿ ಅಪ್ಲೈ ಮಾಡ್ತಾರೆ. ಆವತ್ತಿನಿಂದ ನಿಮ್ಮ ಇನ್ಸೂರೆನ್ಸು ಸ್ಟಾರ್ಟ್ ಆಗುತ್ತೆ. ನಾನು ಹೇಳ್ದಾಗ ಚಿಕ್ಕ ಮಗುವಿಂದನೂ ಕೂಡ ನೀವು ಹೆಲ್ತ್ ಇನ್ಸೂರೆನ್ಸ್ನ ಕಟ್ಕೊಂಡು ಹೋಗ್ಬೋದು. ನನ್ನ ಪ್ರಕಾರ ಎಲ್ I ಸಿಗೆ L I C insurance ಇದೆಯಲ್ಲ, ಅದಕ್ಕಿಂತ ಮುಖ್ಯ ಈ ಹೆಲ್ತ್ ಇನ್ಸೂರೆನ್ಸ್ ಅನ್ನೋದು. ತುಂಬ ಅಂದರೆ ತುಂಬ ಮುಖ್ಯ. ಪ್ರತಿಯೊಬ್ಬರು ಈ ಇನ್ಸೂರೆನ್ಸ್ನ ಮಾಡಿಸಿ ಅಂತಲೇ ಹೇಳ್ತೀನಿ. ಎಲ್ I ಸಿನೂ ಮಾಡಿಸಿ, ಅದು ನಿಮ್ಮ ಏನಂದರೆ ನಿಮ್ಮ ಇದು ಅದು. ಆದರೆ ಅದಕ್ಕಿಂತ ಮುಖ್ಯ ಇದು. ಯಾವಾಗಲೂ ನಾವು ದುಡ್ಡಿಟ್ಕೊಂಡು ಓಡಾಡೋದಕ್ಕಾಗೋದಿಲ್ಲ.
ದುಡ್ಡಿದ್ರೆ ಅಲ್ಲಿ ಇಲ್ಲಿ ಖರ್ಚು ಮಾಡ್ತಾ ಇರ್ತೀವಿ. ಹೀಗೆ ವರ್ಷ ವರ್ಷ ಒಂದಷ್ಟು ಅಮೌಂಟ್ ಅಂತೇಳಿ ನಮ್ಮ ಹೆಲ್ತ್ಗೋಸ್ಕರ ನಾವು ಒಂದು ಹೆಲ್ತ್ ಇನ್ಸೂರೆನ್ಸ್ನ ಮಾಡಿಸಿದ್ರೆ ಏನು ತಪ್ಪಾಗೋದಿಲ್ಲ. ಅದಕ್ಕೋಸ್ಕರ ನೀವು ಮಾಡಿಸ್ಕೊಳ್ಳಿ. ಆವಾಗ ನಿಮಗೇನೇ ಒಂದು ಅಕಸ್ಮಾತ್ ಏನೋ ಒಂದು ಸರ್ಜರಿ ಆಗಿದ್ರೂ ಕೂಡ ಚಿಂತೆ ಇರಲ್ಲ. ಯಾಕೆಂದರೆ ಏನೋ ಈಗ ಮೊದಲಿನ ಥರ ಅಲ್ಲ, ಅರವತ್ತು ವರ್ಷ ಐವತ್ತು ವರ್ಷ ಆಗೋ ತನಕ ನನಗೇನು ಕಾಯಿಲೆ ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಇವಾಗ ಏನಂದರೆ ಮು ಆರಾಮಾಗಿ ಒಬ್ಬರು ಮನುಷ್ಯ ಚೆನ್ನಾಗಿದ್ದಾರೆ ಅಂದರೆ ಒಂದು ಮೂವತ್ತು ವರ್ಷ ಅಷ್ಟೇ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ. ಅದಾದಮೇಲೆ ಮೂವತ್ತು ವರ್ಷ ಆದಮೇಲೆ ನೋಡಿ ಒಂದೊಂದೇ ಒಂದೊಂದೇ ಪ್ರಾಬ್ಲಮ್ಗಳು ಬರುತ್ತೆ. ಈಗಿನ ಒಂದು ಸಿಚುವೇಶನ್ಗಳಿರ್ಬೋದು, ಈಗಿನ ಒಂದು ವಾತಾವರಣ ಇರ್ಬೋದು, ಈ ಥರ ಇದರಲ್ಲಿ ಯಾವಾಗ ಯಾವ ಮನುಷ್ಯನಿಗೆ ಯಾವ ಥರ ಏನಾಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಅಂಥದಕ್ಕೆಲ್ಲ ಇದು ತುಂಬ ಎಲ್ಪ್ ಆಗುತ್ತೆ. ಆ ಇನ್ಸೂರೆನ್ಸ್ನ ಮಾಡಿಸ್ಕೊಂಡಿದ್ರೆ ನೀವು ಸಡನ್ನಾಗಿ ಹೋಗಿ ಏನೇ ಒಂದಾದ್ರೂ ಚಿಂತೆ ಇರಲ್ಲ. ಯಾಕೆಂದರೆ ನನ್ನ ಹತ್ರ ಇನ್ಸೂರೆನ್ಸ್ ಇದೆ, ಕ್ಲೈಮ್ ಆಗುತ್ತೆ, ನಂಗೆ ದುಡ್ಡು ಬರುತ್ತೆ ಅನ್ನೋದು ನಿಮ್ಮ ಒಂದು ಮೈಂಡಲ್ಲಿರುತ್ತೆ. ಅದಕ್ಕೋಸ್ಕರ ನೀವು ಹೆಲ್ತ್ ಇನ್ಸೂರೆನ್ಸ್ನ ಎಲ್ಲರೂ ಮಾಡಿಸಿ ಅಂತ ಹೇಳ್ತೀನಿ. L I ಸಿಗಿಂತನೂ ಮುಖ್ಯ ಅಂತಲೂ ಕೂಡ ಹೇಳಿದ್ದೀನಿ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಶೇರ್ ಮಾಡಿ. ನಿಮಗೇನಾದರೂ ನಾನು ಆದಷ್ಟು ಇಲ್ಲಿ ಒಂದಷ್ಟು ಪಾಯಿಂಟ್ಗಳನ್ನ ಬರೆದು ಇಟ್ಕೊಂಡು ನಿಮಗೆ ಹೇಳ್ತಾ ಬಂದಿದ್ದೀನಿ. ಏನಾದರೂ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡ್ಬೋದು. ನನಗೆ ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನಾನು ಹೇಳ್ತೀನಿ, ಹೇಳ್ತಾ ಹೋಗ್ತೀನಿ. ಏನಾದರೂ ಗೊತ್ತಿದ್ರೆ, ಗೊತ್ತಿಲ್ಲ ಅಂದರೆ ಬೇಕಾದ್ರೆ ತಿಳ್ಕೊಂಡು ಹೇಳ್ತೀನಿ. ಆಮೇಲೆ ಒಂದೊಂದು ಆನ್ಲೈನಲ್ಲಿ ಆನ್ಲೈನ್ ಮೂಲಕ ಕೂಡ ನೀವು ಹೆಲ್ತ್ ಇನ್ಸೂರೆನ್ಸ್ನ ಮಾಡಿಸ್ಬೋದು. ಅವರೇ ಬಂದು ಕೂಡ ಮನೆಗೆ ಬಂದು ಇನ್ಸೂರೆನ್ಸ್ ಬಗ್ಗೆ ಸ್ಪೀಚ್ ಕೊಟ್ಟು ಎಲ್ಲ ಅಲ್ಲೇ, ನಿಮ್ಗೇನಾದ್ರು ಏಜ್ ಆಗಿದರೆ ಅಲ್ಲೇ ಬಂದು blood checkup, B P, sugar ಪ್ರತಿಯೊಂದು ಚೆಕ್ ಮಾಡಿ ಮನೆಗೆ ಬಂದು ಇನ್ಸೂರೆನ್ಸ್ ಮಾಡಿ ಕೊಟ್ಟು ಹೋಗುವಂಥ ಕಂಪ್ನಿಗಳು ಕೂಡ ಇದೆ. ನೀವು ಆನ್ಲೈನಲ್ಲಿ ನೋಡ್ಬೋದು, ವಿಚಾರಿಸ್ಕೊಂಡು ನೀಟಾಗಿ ಮಾಡಿಸಿ. ಆಮೇಲೆ ನೀಟಾಗಿ ರೂಲ್ಸ್ ಏನೆಲ್ಲ ಇದೆ ಅದನ್ನು ತಿಳ್ಕೊಳ್ಳಿ ಅಷ್ಟೇ. ಒಂದೊಂದು ಕಂಪ್ನಿಯಲ್ಲಿ, ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದೊಂದು ಕಂಪ್ನಿಯಲ್ಲಿ ಒಂದೊಂದು ರೂಲ್ಸ್ ಇದೆ. ಇದು ಇವಾಗ ನಮ್ಮ ಫ್ಯಾಮಿಲಿಗೆ ನಾವು ಮೂರು ಲಕ್ಷನ ಐದು ಲಕ್ಷನೋ ಮಾಡಿಸಿದ್ದಾರೆ. ಇವಾಗ ನನಗೆ ಒಂದು ಸರ್ಜರಿ ಆಗಿದೆ, ಅಂದರೆ ಪಿತ್ತಕೋಶನ ರಿಮೂವ್ ಮಾಡಿದ್ದಾರೆ. ಆವಾಗ ನಾವು ಬರೀ ಒಂದು ಲಕ್ಷಕ್ಕಷ್ಟೇ ನಾವು ಇನ್ಸೂರೆನ್ಸ್ ಮಾಡಿಸಿದ್ದು. ಆಮೇಲೆ ಆವಾಗ ಸರ್ಜರಿ ನಾವು ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಮಾಡ್ತಾರೆ, ಆದರೆ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ಮಾಡಿಸಿದ್ರಿಂದ ನಾವು ಒಂದು ಲಕ್ಷದ ಮೇಲಾಗೋಯ್ತು. ಆ ಪಿತ್ತಕೋಶ ರಿಮೂವ್ ಮಾಡಿದ್ದು ಏನು ಪ್ರಾಬ್ಲಮ್ ಆಗಿಲ್ಲ. ಅದು ರಿಮೂವ್ ಮಾಡಿ ಮಾಡಿದ ಮೇಲೆ ನನಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆವಾಗ ನಮಗೆ ಜಾಸ್ತಿನೇ ಕ್ಲೈಮು ತೊಗೋಬೇಕಿತ್ತು. ಆವಾಗ ನಮಗಿದ್ದಿದ್ದು ಬರೀ ಒಂದು ಲಕ್ಷ ರೂಪಾಯಿ ಅಷ್ಟೇ, ನಮಗೇನು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾವು ಬರೀ ಒಂದು ಲಕ್ಷಕ್ಕಷ್ಟೇ ಇನ್ಸೂರೆನ್ಸ್ ಮಾಡಿಸಿದ್ದು. ಆಮೇಲೆ ಯಾವಾಗ ನನಗೆ ಒಂದು ಲಕ್ಷದ ಮೇಲೆ ಕ್ಲೈಮ್ ಮಾಡಬೇಕಿತ್ತು. ಆವಾಗ ಒಂದು ಲಕ್ಷದ ಮೇಲೆ ಕ್ಲೈಮ್ ಮಾಡಬೇಕು ಅಂದರೆ ನಾವು ಮಾಡ್ಸಿರೋದೇ ಒಂದು ಲಕ್ಷ, ಒಂದು ಲಕ್ಷದ ಮೇಲೆ ಕ್ಲೈಮ್ ಕೊಡಲ್ಲ, ಒಂದು ಲಕ್ಷ ಅಷ್ಟೇ ಕೊಡ್ತಾರೆ. ಅದ್ರ ಮೇಲೆ ನಾವು ನಾವು ಎಷ್ಟೇ ಖರ್ಚಾದರೂ ನಾವು ಕೈಯಿಂದ ದುಡ್ಡು ಕೊಡಬೇಕು. ಆದ್ದರಿಂದ ನಾವು ಏನು ಮಾಡಿದ್ವಿ, ಮತ್ತೆ ಜಾಸ್ತಿ ಮೂರು ಲಕ್ಷನೋ ಐದು ಲಕ್ಷಕ್ಕೋ ಮಾಡಿಸ್ಕೊಂಡಿದ್ವಿ. ನನಗೆ ನೆನಪಿಲ್ಲ, ಮಾಮಂಗೆ ನೆನಪಿದೆ. ನಮ್ದು ಹೇಗೆ ಅಂದರೆ ನಮ್ಮದು ಮಂತ್ಲಿ ಮಂತ್ಲಿ ಹೊರ್ಟೋಗ ದುಡ್ಡು ಕಂಪ್ನಿಯಿಂದನೇ ಕಟ್ಟಾಗುತ್ತೆ. ಏಕೆಂದರೆ ನಮ್ಮದು ಕಂಪ್ನಿ ಬಂದು ಹೆಲ್ತ್ ಇನ್ಸೂರೆನ್ಸ್ ಕಂಪ್ನಿ. ಹಾಗೆ ಹೆಲ್ತ್ ಇನ್ಸೂರೆನ್ಸ್ ಅಂತಲ್ಲ, ಆಲ್ ಇನ್ ಅಂದರೆ ಜನರಲ್ ಇನ್ಸೂರೆನ್ಸ್ ಅಂತೇಳಿ ಎಲ್ಲ ಥರದ್ದು ಇನ್ಸೂರೆನ್ಸ್ ಮಾಡ್ತಾರೆ. ಪ್ರತಿಯೊಂದು ವೆಹಿಕಲ್ ವೆಹಿಕಲ್ ಇನ್ಸೂರೆನ್ಸು ಜಾಸ್ತಿ ಇರುತ್ತೆ, ಅದು ಬಿಟ್ಟರೆ ಹೆಲ್ತ್ ಇನ್ಸೂರೆನ್ಸ್ ಇರುತ್ತೆ, ಇನ್ನೂ ಪ್ರತಿಯೊಂದು ಇದೆ. ಆಮೇಲೆ ಈ ಏಜೆಂಟ್ಗಳು ಈ ಹಸುಗಳ್ದೆಲ್ಲ ಹೇಳಿದ್ನಲ್ಲ, ಆ ಥರದ್ದೆಲ್ಲ ಮಾಡಿಸ್ಬೋದು, ಆ ಥರನೂ ಇದೆ. ಅದನ್ನೇ ಹೇಳಿದ್ದು, ಏಜೆಂಟ್ ಮೂಲಕ ಕೂಡ ಆ ಥರ ಹೋಗಿ ಇನ್ಸೂರೆನ್ಸ್ ಎಲ್ಲ ಮಾಡಿಸಿರ್ತಾರೆ, ಆ ಥರನೂ ಕೂಡ ಮಾಡಿಸ್ಬೋದು. ಇಲ್ಲ ನಿಮ್ಗೆ ಡೈರೆಕ್ಟಾಗಿ ಕಂಪ್ನಿ, ನನಗೆ ಈ ಕಂಪ್ನಿ ಗೊತ್ತಿದೆ, ನಾನು ಹೋಗಿ ಅಲ್ಲಿ ಮಾಡಿಸ್ಕೋತೀನಿ ಅಂದರೆ ಆ ಥರನೂ ಕೂಡ ಮಾಡಿಸ್ಕೋಬೋದು. ನಿಮ್ಗೆ ಯಾವ ಥರ ಇಷ್ಟ ಆ ಥರ ಮಾಡಿಸ್ಕೊಳ್ಳಿ. ಹಾಗೆ ಏನಾದರೂ ಇದ್ದರೆ ಡೌಟ್ ಇದ್ದರೆ ಕೇಳ್ಬೋದು, ನಂಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಓಕೆ, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ಏನೆಲ್ಲ ಅಂದ್ಕೊಂಡಿದ್ದೆ, ಪಾಯಿಂಟ್ಗಳನ್ನ ಬರ್ಕೊಂಡಿದ್ದೆ, ಆ ಪಾಯಿಂಟ್ನೆಲ್ಲ ಇಲ್ಲಿ ಏನಂದರೆ ಬರೆದಿಟ್ಕೊಂಡು ನಿಮಗೆ ಹೇಳಿದ್ದೀನಿ. ಏನಾದರೂ ಮಿಸ್ ಆದರೂ ಆಗಿರುತ್ತೆ, ಆದ್ದರಿಂದ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋಸ್ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.